ಏನದೆಲ್ಲ ಸ್ಪ್ರೆಡ್ ಮಾಡಿ ಮ್ಯಾಲ್ ಚೀಸ್ ಹಾಕ್ತೀವಿ. Hi everyone, welcome back to the new vlog. So ಇವತ್ತು ನಾವು ನಾಷ್ಟದ ಜೊತೆ ಅಡುಗೆನೂ ಸ್ಟಾರ್ಟ್ ಮಾಡಿ ನೋಡ್ರಿ. ಬೆಳಗ್ಗೆ ಜಲ್ದಿ ಜಲ್ದಿನೇ ಮೆಂತ್ಯ ಪಲ್ಯ ಹಾಕಿ ಸಾಂಬಾರು ಮಾಡ್ಲಾಗತ್ತೀವಿ. ಆಮೇಲೆ ಇದೆಲ್ಲ ಸುಸ್ಲಾ, ಅಳ್ಳಿನ ಸುಸ್ಲಾ ಮಾಡ್ಬೇಕಂತ ಮಾಡೀನಿ. ಅಪ್ಪೋರಿಗೆ ಫಿಸಿಯೋಥೆರಪಿ ಸಲ ಕರ್ಕೊಂಡು ಹೋಗ್ಯಾರ. ಸೊ ಎಲ್ಲ ನಡೆದ ಪ್ರಿಪ್ರೇಷನ್ ಅಡುಗಿದೆ. ಚೌಳಿಕಾಯಿ ಎಲ್ಲ ಸ್ಪ್ರೆಡ್ ಆಗ್ಯದ ಫುಲ್ ಅಡುಗೆ ಮನೆ ಎಲ್ಲ. ಸೊ ರೊಟ್ಟಿ ಮಾಡೋರು ಬರ್ತಾರೆ ಈಗ. ಅವ್ರು ಬರೋದ್ರಾಗೆ ಎಲ್ಲ ನಂದೆಲ್ಲ ಕೆಲಸ ಸ್ವಲ್ಪ ಅರ್ಧ ಮುಗಿಸ್ಕೊಂಡು ಗ್ಯಾಸಿನ ಕಟ್ಟಿ ಖಾಲಿ ಮಾಡಿಕೊಟ್ನಂದ್ರೆ ಅವರು ಮಾಡಿ ಹೋಗಿರ್ತಾರೆ ಜಲ್ದಿ. ಸೊ ಸಮೃದ್ಧಿ ಅದು ಸ್ನಾನ ಮಾಡ್ಲತ್ತಾಳ, ಶ್ರೇಯಸ್ಸಿನ ಎದ್ದಿಲ್ಲ. ನಡ್ದವ್ ನೋಡ್ರಿ ಇವೇ ಮುಂಜಾನೆ ಆಯಿತು. ಸೊ ಇಡೀ ದಿನ ಏನೇನು ಆಗ್ತದ ನೋಡೋಣ, ಏನೇನು ಆಗ್ತದ ನೋಡೋಣ ಬರ್ರಿ, ಏನೇನು ಏನೇನು ಮಾಡ್ತೀವಿ ಅಂತ ನಿಮಗೂ ಹೇಳ್ತೀನಿ.
ಗಾರ್ಲಿಕ್ ಬ್ರೆಡ್ ಮಾಡ್ತಿರೋದು ನಾನು.
ನಿನ್ನ ಸ್ಟೈಲಲ್ಲಿ ಹೇಳಲ್ಲ.
ಹ್ಞೂ ಹಾ, ನನ್ನ ಸ್ಟೈಲ್ ನೋಡ್ರಿ ಗಾಯ್ಸ್. ಏನಂತಾರೆ ಅದಕ್ಕೆ?
ಗಾರ್ಲಿಕ್ ಬ್ರೆಡ್ ಮಾಡ್ತಿದ್ದೆ.
ಏ ಇಲ್ಲ, ಮೊದಲಿನ ಮಾಡ್ತೀವಿ, ಬೆಳ್ಳುಳ್ಳಿ ತುರಿತಿದ್ದೀವಿ ಗಾಯ್ಸ್.
ಬೆಳ್ಳುಳ್ಳಿ
ಹಂಗೆ ಹೇಳ್ಬಾರ್ದು, ನನ್ ಮಾಡ್ಬೇಡ, ನೀ ಹೇಳ್ಬೇಕು ಹಂಗೆಲ್ಲ.
ಹ್ಮ್ ಹಾ ಹೇಳ್ರಿ.
ಮಾಡಿ ಏನು ಮಾಡ್ಬೇಕಂದ್ರೆ ಅವಕ್ಕೆ ಸುಲ್ಕೋಬೇಕು, ಸಪ್ಪಿ ಸುಲಿಬೇಕು. ಸುಲ್ದ ಮ್ಯಾಗ ಏನದ ಹೇರ್ಕೋಬೇಕು. ಅವು ಹೇರ್ಕೊಂಡು ಅದ್ರಾಗ ಏನದ ಮಿರ್ಚಿ ಪೌಡ್ರ್ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಎರಡು ಕಲಸಿ
ಹಾ
ನೀ ಎಡ್ಗೊಬ್ರಿಗೆ
ಕಲ್ಸ್ಬೇಕಾ ಇಲ್ಲ? ಕಲ್ಸ್ಬೇಕಾ ಇಲ್ಲ?
ಇಲ್ಲ,
ಹ್ಞೂ, ಮತ್ತೇನು ಮಾಡ್ಬೇಕು? ಅದು ಕಡೆಕ ಅದು ಕಡೆಕ
ಕೊತ್ತಂಬರಿ ಬೇಕು.
ನೀ ಉಲ್ಟಾ ಅವನಿಗೆ ಕೇಳು.
ಇದು ಊಟ ಅನಿಸಿದ್ರೆ ಊಟ ಮಾಡ್ರಿ, ಇದು ತಿಂದ ತಕ್ಷಣ ಏನಾದ್ರು ಊಟ ಮಾಡ್ರಿ.
ಆಕೆ ನೋಡಿ ತಂದು ಕಾರ್ಖಾನೆ ಚಾಲು ಮಾಡ್ಯಾಳ ಅಲ್ಲಿ ಹಿಂದೆ
ಮತ್ತವ ಏನು ಮಾಡಕ್ ಬಿಡಲ್ಲ.
ಪೀನಟ್ ಬಟರ್ ಹಚ್ಕೊಂಡು. ಇವ ಇಟ್ಟು ಮಾಡತ್ರಾಗೆ ಅರ್ಧ ಹಶು ಆಗಿರ್ತಮ್ಮ, ನನಗೆ ಇದು ಹೋಗಿರ್ತದ ಅಂತಾಳ ಆಕಿ. ಮತ್ತೆ ಇಷ್ಟು ಎಲ್ಲರಿಗೆ ಆಗ್ತದ ಇಟ್ಟೆ
ಕೊರಿಯಂಡ್ರ್ ಬೇಕು, ಇನ್ನ ಬಟರ್ನು ಹಾಕ್ಬೇಕು ನಾ.
ಶ್ರೇಯಸ್, ಅದಿಟ್ಟೆ ಎಲ್ಲರಿಗೆ ಆಗ್ತದ.
ಹ್ಮ್
ಎಲ್ಲಿರುತ್ತೆ ಅಜ್ಜಿ?
ಮತ್ತೊಂದು ತುಂಬಾ ಹಾಕ್ಲಿ ಎಲ್ಲರಿಗೂ ಪೇಸ್ಟ್.
ಏನಮ್ಮ? ಇಲ್ಲ ಅದು
ಅಲ್ಲೋ ಎಡೆಡರೆ ಬೇಕಿಲ್ಲ, ಎಡೆಡ್ ಬ್ರೆಡ್ ಬ್ರೆಡರೇ ಹೊಟ್ಟಿ
ಎಲ್ಲ ಒಂದೇ ಸಲ ತಗೊಂಡು.
ಎಲ್ಲರಿಗೂ ನಾಲ್ಕು ನಾಲ್ಕು ಬ್ರೆಡ್ ಆಗಷ್ಟು ಮಾಡ್ತೀನಮ್ಮನ.
ಆಗ್ತದ್ರಾಗ ಆಗ್ತದ.
ಹಾ
ನನ್ನಂಗೆ ಬಾರ್ ಮಾಡ್ತಾನ ಅವ್ನು.
ಇನ್ನೊಂದ್ ಸ್ವಲ್ಪ ಬೇಕಾಗ್ತದೆ.
ಅದೇ ಸರಿ ಹೋಗಲ್ಲ ಅದು. ಇನ್ನ ಏನು ಮಾಡು, ಈ ಬೆಳ್ಳುಳ್ಳಿ ಅಂತೂ ಅದ ಆಲ್ರೆಡಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಕೊರಿಯಂಡ್ರ ಮತ್ತು ಇದು ಹಾಕು, ಬಟರ್ ಹಾಕು, ಅಂದ್ರೆ ಕರೆಕ್ಟ್ ಆಗ್ತದ ಅದು.
ಅದೇ ಹಾಕ್ತೀನಿ, ಅದೇ ಹಾಕ್ತೀನಿ. ಅಲ್ಲಿ ಎಷ್ಟು ಬಿಟ್ಟೆ ನೋಡಿ ಪ್ಲೇಟ್ನಾಗ. ಇದು ಇನ್ನೊಂದ್ ಎರಡು ಬ್ರೆಡ್ ಅದಕ್ಕೆ ಇದು ಮಾಡ್ಕೊಂಬಿಡ, ಅದಕ್ಕೆ ಹತ್ತೈತಿ ಜಗ್ಗಿ.
ಹಿಂಗಿದು ಹಿಂಗಿದ ಇದು ಮಾಡು
ನಿನ್ ಕೈಗೂ ಹತ್ತೈತಿ ಶ್ರೇಯಸ್.
ಹಂಗೆ ಬರ್ಲ ಅದು, ಕೈಲೇನೆ ಚಂದ ಸವರ್ಕೋಬೇಕು. ಹಂಗೆ ಅದಕ್ಕೆ ಹತ್ತಲ್ಲ ಅವು, ಕೈಲೇನೆ ನೀಟ್ ಸವರ್ಕೋಬೇಕು.
ಖೋಲ್ ಕೆ ತೋ they A biggest brain in the world. ಏ ಸಮೃದ್ಧಿ, ಏ ಚರೋಳಿ, ಹಂಗ ಕೂತಾಳ ನಾವು ಮುಚ್ಚಿ.
करने नहीं देते हो तुम लोग, मैं क्या करूं?
ಸರಿ. ಹೊಸು ನೀ ಕುಂತಲ್ಲೇ ತೊಗೊಂಡು ಮಾಡಿದ್ರೆ ಮಾಡ್ದಂಗೆ ಅಲ್ಲದು.
और बटर चाहिए, और बटर चाहिए, we need so much butter.
Ready ಅಲ್ಲತ್ತದ. ಈಗ ಏನು ಮಾಡ್ಬೇಕು ಅದಕ್ಕೆ?
ಹಂಚಿನ ಮೇಲೆ ಇಟ್ಬಿಡ್ಬೇಕು ಅಷ್ಟೇ, ಸಿಂಪಲ್.
ಒಂದೇ ಸೈಡ್ ಇಟ್ರೆ ಆತದಲ್ಲ? ಏನು ಎರಡು ಸೈಡ್ ಎರಡು ಸೈಡ್ ಆದ್ರೆ ಅಂಟ್ಕೊಂಡ್ಬಿಡ್ತದ.
ಚೀಸ್ ಹಾಕಿ ಹೋಗಿ.
ಚೀಸ್ ಹಾಕ್ಲತ್ತಿರಲ್ಲ ಮ್ಯಾಲ.
दे दस मिनट हो गए तेरे को खोलते हुए.
Okay, wait, wait.
ಕನ್ನಡದಲ್ಲಿ ಮಾತಾಡೋ ಬಿಡ್ರಿ, ಅದು ಹಿಂದಿಯಲ್ಲಿ ಮಾತಾಡೋದು.
No.
ये हमारी आदत है और हमारी आदत है हमारा शासन.
नहीं।
ಹ್ಞೂ, ಶಾಸನ್ ಅದು ನಿಂಗೆ ಶಾಸನ್. ಏನದೆಲ್ಲ ಸ್ಪ್ರೆಡ್ ಮಾಡಿ ಮ್ಯಾಲ ಚೀಸ್ ಹಾಕ್ತೀನಿ.
हाँ, ರೆಡಿನಾ?
ಓಕೆ,
ಬಟರ್ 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 ಸಿಮಿ, ಬಟರ್
ಚಾಲು ಮಾಡ ಅದು. ಹಂಗೆ ಚಾಲು ಮಾಡ, ಹಿಂಗೆ ಪ್ರೆಸ್ ಮಾಡಿ ಚಾಲು ಮಾಡ್ಬೇಕು ಅದಕ್ಕೆ. ಹಾಂ, ಹಾಗೆ
ಈಗ ಚೀಸ್ ಹಾಕಿದ್ಮೇಲೆ ಮತ್ತೆ ಬಟರ್ ಹಾಕ್ತೀವಿ ಮನಿ ಕೆಳಗೆ ಹಾಕ್ಬೇಕೇನ್
ಕೆಳಗೆ ಹಾಕ್ಬೇಕು ಸಿಮಿ, ಬಟರ್ದೇ ಎಲ್ಲಿ?
ನೀರ್ ಬೇಡ.
ಹಾಗೆ.
A few moments later.
ಚಲೋ ಆಗ್ಯದ. ನೀ ಮಾಡಿದಂತ ಚಲೋ ಆಗ್ಯದ ಅಂತ ಕರ್ನು ಚಲೋ ಆಗ್ಯದ.
ತೆಗೆದು ನೋಡಮ್ಮ,
ಚಾಚಿ ಮಾಡ್ದಂಗೆ ಆಗ್ಯದ ಸೇಮ್.
ತೆಗೆದು ನೋಡಮ್ಮ.
ಆಯ್ತು ನೋಡ್ರಿ, ಮಾಡ್ದೆವು, ತಿಂದೆವು, ತಿನ್ನೋದು ಆಯ್ತು, ಎಲ್ಲ ಆಯಿತು. ಆಟ ಆಡ್ಲಕ್ಕ ಕರ್ಲಿಕ್ಕೆ ಬಂದೆವು. ಹುಡುಗರು ಪಾಪ ಇವ್ರಿಗೆ ಯಾಕೋ ತಲೆ ನೋಯ್ಸ್ಲಾಗತ್ತದ ಅಂತ ಮಲ್ಕೊಂಡ್ಬಿಟ್ಟಾನೆ ಇವತ್ತು. ತಲೆ ಭಾಳ ಇದು ಅಂತ ಅವನಿಗೆ. ಒಂದು ಅರ್ಧ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಅವಾಯ್ಡ್ ಮಾಡ್ಬೇಕಂತ ಹೇಳಿ ನಾನು ಅವನಿಗೆ ಮಾತು ಕಿವ್ಯಾಗೆ ಹಾಕೊಂಡಿರ್ಲಿಲ್ಲ. ಬಟ್ ಫೈನಲಿ ಕೊಡಲೇಬೇಕಾಯ್ತದು, ಯಾಕಂದ್ರೆ ಭಾಳ ಎಕ್ಸ್ಟ್ರೀಮಾಗಿ ನೋಯ್ಸ್ಲಾಗತ್ತಂತ ಅವನಿಗೆ. ಫುಲ್ ಸುಸ್ತಾಗ್ಬಿಟ್ಟನ. ಸೊ ಹಾಗಾಗಿ ನಾನು ಇರ್ಲಿ ಬಿಡು ಅಂತ ಒಂದು ಅರ್ಧ ಟ್ಯಾಬ್ಲೆಟ್ ಕೊಟ್ಟಿನಿ. ಈಗ ಮಲ್ಕೊಳಣ. ಏನು ಹೇಳಿದೆ? ಹ್ಞೂ, ಚಲೋ ಇಲ್ಲೇ ಮಲ್ಕೋತಿ? ಹ್ಞೂ, ಅಣ್ಣನ ಪಕ್ಕ ಮಲ್ಕೋತಿ? ಬ್ಯಾಡ ಬ್ಯಾಡ ಅಂದ್ರೂ ಬಿಸ್ಲಾಗ ಆಡೋದು, ಬಂದು ಒಳಗೆ ತಣ್ಣಗೆ ಐಸ್ ತಿನ್ನೋದು, ಐಸ್ ಕ್ರೀಮ್ ತಿನ್ನೋದು, ತಣ್ಣಗೆ ನೀರು ಕುಡಿಯೋದು, ಹಾಂ, ಆಮೇಲೆ ಮಸಾಲ ಐಟಮ್ ಇಂಥವೆಲ್ಲ ಅದು ತಿಂದ, ಇದು ತಿಂದ, ಗಾರ್ಲಿಕ್ ಬ್ರೆಡ್ ತಿಂದ, ಎಲ್ಲ ತಿನ್ನೋದು ಹಿಂಗಾತವ ನೋಡ್ರಿ.
ಹೆಸರು ತಗೋಬೇಡ್ರಮ್ಮ ಅದ್ರದ್ದು.
ಸಾಕಾಯ್ತಲ್ಲ ಈಗ. ಅವನಿಗೇನು ಆಗಿಲ್ರಿ ಜ್ವರ, ಮತ್ತು ನೋಡಿದ್ರಲ್ಲ ಜ್ವರ ಬಂದವ ಅಂತ ತಿಳ್ಕೊಂಗಾರ, ಹಂಗೇನಾಗಿಲ್ಲ. ತಲೆ ನೋಯಿಸ್ಲಾಗತ್ತ ಅಂತ ಅದಕ್ಕೆ ಕಟ್ಟೆ ಕಟ್ಕೊಂಡನವ. ಎಷ್ಟು ಹೇಳಿದ್ರು ಕೇಳಲ್ಲ ನೋಡ್ರಿ ಮಕ್ಕಳು. ಹೊರಗೆ ಆಡ್ ಬರೋದು ಮತ್ತು ಮನೆಗೆ ಬಂದು ಹಿಂಗೆಲ್ಲ ಐಸು ತಿಂದು ಹಿಂಗೆ ಮಾಡ್ಕೊಳಣ. ಏನು ಮಾಡ್ಬೇಕು ಈಗ? ಯಾವಾಗಿಂದ ಮ ಅದೇ ಹೇಳಾಗತ್ತ ನನಗೆ ಆಗಲ್ಲಾಗ್ಯದಮ್ಮ, ಆಗಲ್ಲ. ಹಾಸ್ಪಿಟ್ಲಿಗೆ ಹೋಗಮ್ಮಂದೆ, ಅದನ್ನು ಬೇಡ ಅಂದ. ಅದನ್ನು ಇನ್ನೊಂದು ಏನಂದ್ರೆ ಹೊರಗೆ ಬಿಸ್ಲಾಗ ಆಡ್ತಾರೆ ನೋಡ್ರಿ, ಜಾಸ್ತಿ ಖಡಕ್ ಬಿಸಿಲ್ನಾಗ ಆಡಿ ಬಂದು ಮನ್ಯಾಗ ಚಿಲ್ಡ್ ನೀರು ಕುಡಿತಾರ ನೋಡು, ಹಾಗಾಗಿ ಹಿಂಗೆ ಆತಿರ್ತಾವ. ಅದು ಒಮ್ಮೆ ತಲೆ ನೋಯ್ಸಕ್ಕೆ ಸ್ಟಾರ್ಟ್ ಆಗ್ತದೆ ಹಾಗೆಲ್ಲ ಮಾಡಿದ್ರೆ. ಸೊ ಅದಕ್ಕೆ ಒಳಗೆ ಬಂದ್ಮೇಲೆ ಸ್ವಲ್ಪ ಕುಂತು ಸ್ವಲ್ಪ ನಾರ್ಮಲ್ ನೀರು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನಿಧಾನಕ್ಕೆ ಗುಟ್ಕು ಗುಟ್ಕು ಕುಡಿದ್ರೆ ಏನೂ ಆಗಲ್ಲ. ಬಟ್ ಹೇಳಿದ್ರೆ ಮಕ್ಳು ಕೇಳಲ್ಲ, ಕೇಳಲಾರ್ದಕ್ಕೆ ಇವೆಲ್ಲ ಅನುಭವಿಸ್ಬೇಕಾಗ್ತದ. ಈಗ ನೋಡ್ರಿ ಈಗ ಸಾಕಾಗ್ಯದ ಅಂತ ಹೇಳಿ ಮಲ್ಕೊಳಣ. ಸೊ ಏನು ಹೇಳಿದ್ರು ಮಕ್ಳಿಗೆ ಏನು ಅನ್ನಿಸ್ತದ, ಅವಾಗ ನಾವು ಹೇಳೋದೇ ತಪ್ಪು ಅನ್ಸಿ ತಮ್ಮದೇ ಮಾಡ್ತಾರೆ. ಸೊ ಆಮೇಲೆ ಅವ್ರಿಗೂ ಅರಿವಾಗ್ತದ. ಬಟ್ ಅಲ್ಲಿ ತನಕ ಎಲ್ಲ ಹಿಂಗೆಲ್ಲ ಆಗಿರ್ತದೆ, ಏನೂ ಮಾಡ್ಲಿಕ್ಕಾಗಲ್ಲ. ಸಮ್ಮು ಆ್ಯಸ್ ಯೂಶ್ವಲ್ ನೀರು ಹಾಕ್ಲಕತ್ತಾಳ ಕೂಲರಿಗೆ. ಸೊ ಕೂಲರ್ ಹಚ್ಚಿದ್ಮೇಲೆ ಈ ಕಡೆ ಮಲ್ಕೊಂಡಂದ್ರೆ ಡೈರೆಕ್ಟ್ ಕೂಲರ್ ಗಾಳಿ ಹತ್ತದ ಅಂಥೇಳಿ ಈ ಕಡೆ ಮಲಗಿಸ್ತೀನಿ ಅವನಿಗೆ. ಸ್ವಲ್ಪ ಅಂದ್ರೆ ರೊಟೇಟ್ ಆಗಿ ಬರ್ತದ, ಡೈರೆಕ್ಟಾಗಿ ಹತ್ತಲ್ಲ. ಇಲ್ಲಾಂದ್ರೆ ತಲೆಗೆ ಮತ್ತೆ ಉಲ್ಟಾ ಹೆಚ್ಚಿಗೆ ಆಗ್ತದ ಅಂಥೇಳಿ ಸೈಡಿಗೆ ಮಲ್ಕೊಳನಿಗತ್ತ. ನಿದ್ದೆ ಹೊಂಟದ ಪಾಪ ಅನ್ಸಗತ್ತದ ನನಗೂ ನೋಡಿದ್ರೆ. ಅವನಿಗೆ ತ್ರಾಸಲ್ಲತ್ತದ, ಇಲ್ಲಾಂದ್ರೆ ಆಡ್ತಿತ್ತು ಮಗ ಎಷ್ಟೊತ್ತಿತ್ತು ತೆಳಗ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye.